ರೀ, ದೇವ್ರು ಬೇಡ ಅಂತ ಹೇಳಿದ್ರು ಏನಕ್ಕೆ ನೀವು ಇಷ್ಟೊಂದು ಹಠ ಮಾಡ್ತೀರಾ?
ಹೋಗಿ ಹೋಗ್ಯಲೇ ಲೇ, ದೇವ್ರ ಹತ್ರ ಹೋಗಿ ಬೇಕಾ ಬೇಡವಾ ಅಂತ ಕೇಳಿದ್ರೆ ಅವನು ಬೇಡ ಅಂತಾನೆ ಹೇಳೋದು. ನೀನು ಬೇಕೇ ಬೇಕಪ್ಪ ದೇವ್ರೆ ಕೊಡು ಅಂತ ಕೇಳಿದ್ರೆ ಆಯ್ತು ತೀಸ್ಕೊಳ್ ಪೋವಯ್ಯ ಅಂತ ಕೊಟ್ಕೊಳಿಸ್ತಾ ಇರ್ತಾನೆ. ನಿನಗೆ ಸರಿ ಹಠ ಮಾಡೋಕ್ಕೂ ಬರೋಲ್ಲ.
ಈಗೇನು ಈ ವಿಷಯ ಮನೇಲಿ ಹೇಳ್ತಿರೋ ಇಲ್ವೋ?
ಹೇಳೇ ಹೇಳ್ತೀನಿ, ಹೇಳ್ದಾಗ ಹೇಳ್ದೆ ಸೂರ್ಯ ಎಲ್ಲ ಏನೂ ಮಾಡೋದಿಲ್ಲ. ಅಪ್ಪ ಬರ್ತಿದ್ದಾಗ ಅಪ್ಪಂಗೆ ಹೇಳ್ಬಿಡ್ತೀನಿ.
ಅಲ್ಲ, ನೀನು ಪಾರ್ಟಿಗೆ ಹೋಗಿ ಬಂದು ಯಾಕೆ ಈ ಥರ ಡಲ್ ಆಗಿದ್ಯಾ?
ಏನಿಲ್ಲ ಅಂತ ಹೇಳಿಲ್ವಾ?
ಪಾರ್ಟಿಗೆ ಹೋಗಿ ಬಂದು ಯಾರಾದರೂ ಡಲ್ ಆಗ್ತಾರಾ?
ಆಗಲ್ಲ, ನಾವು ನೋಡು ಖುಷಿಯಾಗೇ ಇದ್ದೀವಿ.
ಲೇ, ಅವಳು ಬರ್ಡೇ ಫಂಕ್ಷನ್ ಹೋಗಿ ಬರ್ತಿರೋದು.
ಸೇಮ್ ಸೇಮ್ ಡಿಟೋ ಡಿಟೋ ನಾವು ಅಲ್ವೇನೆ?
ತಡೆ, ಯಾರು ಬರ್ತಡೆಗೋ ನೀವೆಲ್ಲ ಹೋಗಿದ್ದಿದ್ದು?
ಕ್ರಿಶ್ ಬರ್ಡೇಗೆ ಮಾವ.
ಹೂನಪ್ಪ, ಅದು ನಮಗೆ ಬರ್ಡೇ ಅಂತ ಗೊತ್ತಿರಲಿಲ್ಲ, ಸುಮ್ಮನೆ ನೋಡ್ಕೊಂಬರೋಣ ಅಂತ ಹೋದ್ವಿ. ಹಂಗೆ ಎರಡು ಕೇಕ್ ತಿನ್ಕೊಂಬಂದ್ವಿ.
ಆ ಇಲ್ಲ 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 ಇಲ್ಲ, ಹ್ಮ್, ಇದೆ ಇದೆ ನಮ್ಮನೆ.
ಇದೇನಾ ಮಾಸ್ಟರ್ ಮನೆ?
ಹ್ಮ್.
ಸುಳ್ಳು ಹೇಳ್ಬಿಡಿ.
ಅಯ್ಯೋ, ಮನೆ ಇದೆ ಅಂದ್ಮೇಲೆ ಸುಳ್ಳು ಯಾಕಪ್ಪ ಹೇಳಿ, ಇದೆ ನಮ್ಮನೆ.
ಇದು ಮನೆ ಅಲ್ಲ, ನನ್ನ ಮಾಸ್ಟರ್ ಇರೋ ದೇವಸ್ಥಾನ.
ಸರಿಪ್ಪ, ಆ ಬ್ಯಾಗ್ ಕೊಡು.
ಏನು ಈ ಶಿಷ್ಯ ಇರ್ಬೇಕಾದ್ರೆ ಈ ಬ್ಯಾಗ್ ನಿಮ್ ಕೈಲಿ ಓಡಿಸ್ತೀನಾ?
ಅಯ್ಯೋ, ಅದೇನ್ ಭಾರ ಇಲ್ಲ ಕಣಪ್ಪ, ನಾನೇ ತಗೊಂಡು ಹೋಗ್ತೀನಿ.
ಆದ್ರೂ ನಾನೇ ಒಳಗಡೆ ತಂದ್ಕೊಟ್ಬಿಟ್ಟು ಹೋಗ್ತೀನಿ ಮಾಸ್ಟರ್. ದಯವಿಟ್ಟು ಈ ಸೇವೆ ಬೇಡ ಅನ್ಬೇಡಿ. ಗುರುವಿನ ಗುಲಾಮ ಆಗೋ ತನಕ ದೊರೆದಣ್ಣ ಶಕುತಿ ಅಂತ ದೊಡ್ಡೋರು ಹೇಳಿದ್ದಾರೆ.
ಅಯ್ಯೋ, ಅದು ಶಕುತಿ ಅಲ್ಲಪ್ಪ, ಮುಕುತಿ.
ಹಾ, ಅದೇ ಅದೇ.
ಸರಿ ಬಿಡು, ನಿನ್ ಮನ್ಸಿಗೆ ಯಾಕೆ ಬೇಜಾರು, ನೀನೇ ಎತ್ಕೊಂಡ್ ಬಾ, ಒಳಗ್ ಬಾ.
ಸರಿ ಮಾಸ್ಟರ್.
ಹ್ಮ್, ಬಾ ಬಾ ಬಾ. ಇದೇ ನೋಡ್ ನಮ್ಮನೆ. ಹಾ?
ಮಾಸ್ಟರ್, ನಿಮ್ ಮನೆ ಹೊರಗಡೆಗಿಂತ ಒಳಗಡೆ ಇನ್ನೂ ಚೆನ್ನಾಗಿದೆ ಮಾಸ್ಟರ್.
ಹಾ
ಹಾ
ಮಾಸ್ಟರ್ ಅಂತವನಲ್ಲ, ಯಾವುದಿದು?
ಮಾಸ್ಟರ್ ಬ್ಯಾಗು
ಕೊಡಪ್ಪ.
ಮಾಸ್ಟರ್ ಎಲ್ಲಿಡ್ಬೇಕು ಹೇಳಿ ಮಾಸ್ಟರ್, ನಾನೇ ಇಡ್ತೀನಿ.
ಸರಿ, ಡೈನಿಂಗ್ ಟೇಬಲ್ ಮೇಲೆ ಇಟ್ಬಿಡು.
ಓಕೆ ಮಾಸ್ಟರ್. ಸರ್ಕೊಳ್ಳಿ.
ಐವತ್ತು ಸಾವಿರದ ನೂರೊಂದು ರೂಪಾಯಿ ಆಗ.
ಹಾ,
ಏಯ್ ಏನಾ ಅಂತ ಬಾಯಿ ಬಿಡ್ತಾ ಇದೆಯಾ? ಈ ಮನೇಲಿ ಸೊಳ್ಳೆಗಳು ಮಾತ್ರ ಅಲ್ಲ, ಹಾವು ರಾಣಿ ಹಾವು ಎಲ್ಲ ಇದೆ. ಬಾಯಿ ಒಳಗೆ ಹೋಗ್ಬಿಟ್ಟತ್ತು, ಬಾಯಿ ಮುಚ್ಕೋ. ಏ ಬಡ್ದು ಬಿಟ್ಟು ಹುಡುಗ ಮಗ ನೋಡ್ಕೊ ಹೋಗು ಆಯ್ತು.
ಲೇ, ಯಾರೇ ಇದು?
ನನ್ನ ಸ್ಟೂಡೆಂಟು.
ತಾವ್ ಯಾವ ಸ್ಕೂಲಲ್ಲಿ ಟೀಚರ್ ಸಕ್ರೆ?
ರೀ, ಅತ್ತೆ ಭರತನಾಟ್ಯ ಕ್ಲಾಸ್ ಇಟ್ಕೊಂಡಿಲ್ವಾ?
ಓ ಹೋ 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 ಹೋ.
ಆರ್ ಜನ ಆರ್ ಜನ ಇದ್ದಾರೆ.
ಓ, ಆರ್ನೂರು ಜನ ಇರೋ ಥರ ಆರು ಜನ ಅಂತ ರಾಗ ಎಳಿಯೋದು.
ಸೂರ್ಯ, ಸುಮ್ಮನೆ ಇರೋ. ಅಮ್ಮ ಸೂಪರ್ ಅಮ್ಮ, ಇವತ್ತು ಆರು, ನಾಳೆ ಅರವತ್ತು.
ಮಾಸ್ಟರ್ ನಾನು ಹೋಗಿ ಬರ್ತೀನಿ ಮಾಸ್ಟರ್.
ಆ ಸರಿ, ಹೋಗ್ಬಾಪ್ಪ.
ನನ್ಗೆ ಆಶೀರ್ವಾದ ಬಿಡಿ ಮಾಸ್ಟರ್.
ಆಸೆ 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 ಆಸೆ.